ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂದರೆ ಹೇಳ್ಕೊಳಕ್ಕಾಗಲ್ಲ, ಅಷ್ಟೊಂದು ಖುಷಿಯಾಗಿದ್ದೀನಿ. ಈ ಖುಷಿಗೆ ಕಾರಣ ಏನು, ನಾನು ಯಾಕೆ ಖುಷಿಯಾಗಿದ್ದೀನಿ ಅಂತ ಗೆಸ್ ಮಾಡಿ.
ಆಯ್ತು ನೋಡ್ರಿ, ರೊಟ್ಟಿ ಇಷ್ಟೊತ್ತು ಮಾಡಿದೆ, ಇಷ್ಟಕ್ಕೊಂದ್ರೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ತೈತಿ. ಈ ಕಾಳುಗಳಲ್ಲಿ ಏನು ಮಾಡ್ಬೋದು? ಹೋಗ್ಲಿ, ನಿಮ್ಮ ಮನೆ ಪಲ್ಯ ಮಾಡಿದ್ರೆ ಕೊಟ್ಟು ಕಳಿಸ್ಬಿಡ್ರಿ, ನಾ ಪಲ್ಯ ಮಾಡಲ್ಲ, ಬೇರೆ ಕೆಲಸ ಮಾಡೋಣ. ನೋಡ್ರಿ, ತಾಕತೈತಿ ಮೈಯಾಗ, ಅಷ್ಟೊಂದು ರಕ್ತ ಐತಿ. 3 ವರ್ಷಗಟ್ಟಲೆ ಹೋದ್ರೂ ಸಿರೋ ಆಹಾರನೇ ತುಂಬ ಮುಖ್ಯ. ಅದಕ್ಕೆ ಎಲ್ಲರ ಪಾಲಿಂದು ನಾನೇ ಇವಾಗ ತುಂಬ ಸಣ್ಣ ಇರೋ ಮಕ್ಕಳಿಗೆ ತಿಂತಾರ ಅಂತ ಹೋಗೋಯವ ಎಲ್ಲಿ ಮೊಸರು ನೀರು ಎತ್ಕೊಂಬಂದಿ ಅಂತ ಚೆನ್ನಾಗಿ ಕಾಣ್ತಾರ ಅನ್ನೋರು ತಿನ್ನಿಸ್ಬೋದು. ಈಗ ಕರೆ ಮೈಕೋಣ ಆಗೇನಿ, ಕರೆನೇ ವಿಚಾರ ಮಾಡತ್ತಿದ್ದೆ, ನಾಷ್ಟ ಯಾಕೋ ಬೇಡ ಅನ್ನಿಸ್ತು. ಏನು ತಿನ್ನಕತ್ತೀನಂತ ತೋರಿಸ್ತೀನಿ ಬರ್ರಿ. ಇದು ಏನಪ್ಪ ಅಂದ್ರೆ ಹಾಲು, ಭಾರಿ ಎನರ್ಜಿ ಇದು. ಅಲ್ಲ, ಈ ಥರ ಮಾಡ್ಕೊಂಡು ತಿನ್ನಕ್ಕಂತೂ ನನಗೆ ಭಾಳ ಇಷ್ಟ. Hi, good morning, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಂದಂತೂ ಎಲ್ಲ ಕೆಲಸ ಮುಗೀತು, ಮನೆಯೆಲ್ಲ ಸ್ವಚ್ಛ ಮಾಡಿ ಆಯಿತು. ಈ ಕೊಬ್ಬರಿ ಎಣ್ಣೆ ತೊಗೊಂಡಲ್ಲೇ ಇಟ್ಟಿರ್ತೀನಿ, ಎಲ್ಲ ಆಗೈತಿ, ಏನೂ ಇಲ್ಲ ಕೆಲಸ. ರಂಗೋಲಿ ಇನ್ನೂ ಹಾಕಿಲ್ಲ, ರಂಗೋಲಿ ಹಾಕಬೇಕು. ಬರ್ತಾ ಬರ್ತಾ ತುಂಬ ಸೋಂಬೇರಿ ಆಗೋಗ್ಬಿಟ್ಟೆ ನಾನು ಕೆಲಸ ಮಾಡೋಕ್ಕೆ. ನೋಡಿರಿ, ಇವತ್ತು ಸ್ವಲ್ಪ ಚಳಿ ಕಮ್ಮಿ, ಇವತ್ತಂತಲ್ಲ ಒಂದು 2-3 ದಿವಸದಿಂದ ಥಂಡಿ ಕಮ್ಮಿ ಐತಿ. ಎಲ್ಲ ವಾತಾವರಣ ಹೆಂಗಿದೆ ನೋಡ್ರಿ. ನೀರು ಕಾಯ್ದವು ಜಳಕ ಮಾಡಬೇಕು, ಚಹಾ ಕುಡಿಬೇಕು. ಚಹಾ ಕುಡಿಯೋಕೆ ತುಂಬ ಆಸೆ. ರಂಗೋಲಿ ಹಾಕೋಣ ಫಸ್ಟು, ರಂಗೋಲಿ ಹಾಕಿ ಜಳಕ ಮಾಡಿ ಬಂದ್ಬಿಡ್ತೇನೆ ರೀ. ಬಟ್ಟೆ ಎಲ್ಲ ಹೋಗ್ಯಾವ, ನೆನೆಸಿಟ್ಟೀನಿ ನಿನ್ನೆ ರಾತ್ರಿನೇ. ರಂಗೋಲಿ ಏನು ರಂಗೋಲಿ ಹಾಕ್ತೀನೋ ಗೊತ್ತಿಲ್ಲ. ನೋಡಿ, ನಮ್ಮ ಸಿಂಪಲ್ ರಂಗೋಲಿ ಮುಗೀತು ಇಷ್ಟೇ. ಹಾಲು ಬಂತು, ಚಹಾ ಮಾಡೋಣ. ನಾನು ನಿಮ್ಗೆ ಇವತ್ತು ಫಿಲ್ಟ್ರ್ ಕಾಫಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಫಿಲ್ಟ್ರ್ ಕಾಫಿ ಮಾಡೋಕೆ ಅದು ಫಿಲ್ಟ್ರ್ ಮಾಡೋದೊಂದು ಬಾಕ್ಸ್ ಬರುತ್ತಲ್ಲ, ಅದು ಏನೂ ಇಲ್ಲ ನಮ್ಮ ಮನೆಯಲ್ಲಿ. ನಾನು ಏನೂ ಇಲ್ದೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಹಾಲನ್ನ ಕಾಯಿಸ್ಕೊಳಕತ್ತೀನಿ. ನೀವು 2 ಪಾತ್ರೆ ಒಳಗೂ ಮಾಡಿಕೊಂಡ್ರು ಓಕೆ. ಈ ಕಡೆ ಒಂದು ಪಾತ್ರೆಯಲ್ಲಿ ಹಾಲು ಕಾಯಿಸ್ಕೋಬೋದು, ಇನ್ನೊಂದು ಪಾತ್ರೆಯಲ್ಲಿ ಆ ಕಡೆ ಕಾಫಿ ಪುಡಿನ ಕಾಯಿಸ್ಕೋಬೋದು. ಹೆಂಗೆ ಅಂತ ಹೇಳ್ತೀನಿ. ಫಸ್ಟ್ ನಾನು ಒಂದೇ ಪಾತ್ರೆಯಲ್ಲಿ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಏನು ಮಾಡತ್ತೀನಿ, ಫಸ್ಟ್ ಹಾಲು ಕಾಯಿಸ್ಕೋತೀನಿ. ಸಕ್ಕರೆ ಹಾಕಿ, ನಿಮ್ಗೆ ಎಷ್ಟು ಸಕ್ಕರೆ ಬೇಕು ನೋಡ್ರಿ ಅಷ್ಟು ಸಕ್ಕರೆ ಹಾಕಿ ಹಾಲನ್ನ ಕಾಯಿಸ್ಕೊಡ್ರಿ. ಹಾಲು ಕಾಯಿಸ್ಕೊರಿ, ಏನಾನ ಬರೀ ಬೆಚ್ಚಗೆ ಮಾಡ್ಕೊಬೇಡ್ರಿ, ಹಾಲು ಚೆಂದಾಗಿ ಕುದಿಬೇಕು. ನಿಮ್ಗೆ ಎಷ್ಟು ಸಕ್ಕರೆ ಬೇಕು ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಹಾಲನ್ನ ಚೆಂದಾಗಿ ಕುದಿಸ್ಕೊಡ್ರಿ. ಹಾಲು ನೋಡ್ರಿ ಹಿಂಗೆ ಕತ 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 ಕುದಿಬೇಕು. ಇದಂಗೆ ಒಂದು ಸ್ವಲ್ಪ ಮ್ಯಾಕ ತಳಕ ಮ್ಯಾಕ ತಳಕ ಮಾಡಿ ಕುದಿಸ್ಕೊಡ್ರಿ. ಯಾಕೆ ಕುದಿಸ್ಕೋಬೇಕಪ್ಪ ಅಂದ್ರೆ ಇದು ಏನು ಕುದೀತದಲ್ರಿ ಹಾಲು ಹಾಕಿದ್ದು, ಸಕ್ಕರೆ ಹಾಕಿರ್ತೀವಲ್ಲ ಹಾಲಾಗ, ಅದು ಕುದ್ದು ಹಾಲಿಂದು ಒಂದು ಟೇಸ್ಟ್ ಬರ್ತೈತಿ. ಹಾಗಾಗಿ ಹಾಲು ಸ್ವಲ್ಪ ಚೆಂದಾಗಿ ಕುದಿಸ್ಬೇಕು.
ಈಗ ಹಾಲು ಕುದ್ದಾಯ್ತು. ಇದು ಗ್ಲಾಸಿಗೆ ಇಲ್ಲಿ ತೊಗೊಂಬಿಡ್ತೀನಿ ನೋಡ್ರಿ ಇದನ್ನು. ಕಾಫಿ ಡಿಕಾಕ್ಷನ್ ರೆಡಿ ಮಾಡೋಕೆ 1 ಕಪ್ಪು ನೀರು. ಫಸ್ಟ್ ನೀರು ಬಿಸಿ ಆಗಲ್ರಿ ಇದು. ಇದು ನಮ್ಮ ಕಾಫಿ ಪುಡಿ ನೋಡೋಕೆ ಮಸಾಲೆ ಖಾರ ಇದ್ದಂಗೆ ಐತಿ. ಈ ಕಾಫಿ ಪುಡಿನ 1 ಚಮಚ ತೊಗೊಂಡು ಕಾಯ್ದಿರುವ ಬಿಸಿನೀರಿಗೆ ಹಾಕ್ರಿ. ಇದನ್ನು 2 ನಿಮಿಷ ಕುದಿಯಾಕ ಬಿಟ್ಬಿಡ್ರಿ. ನೋಡ್ರಿ, ಇದು ಹಿಂಗೆ ಕುದಿಬೇಕ್ರಿ. ಬಾ, ಏನು ಕಲರು ಏನು ಘಮ ಅಂತೀರ. ಮತ್ತು ಇದನ್ನು ಕುದಿಸ್ತೀವಿ, ಹಾಲನ್ನು ಕುದಿಸ್ತೀವಿ, ಎರಡೂ ಸೇರಿಸಿ ಕುದಿಸಿದ್ರೆ ಕಾಫಿ ಆಗಲ್ಲ ಅಂತ ನೀವು ಅನ್ಕೋಬೋದು. ಖಂಡಿತ ಕಾಫಿ ಆಗಲ್ಲ, ಮೊಸರು ನೀರು ಆಕ್ಕೇತಿ. ನಾನು ಟ್ರೈ ಮಾಡಿದೆ ನಿನ್ನೆ ಸಾಯಂಕಾಲ, ಮೊಸರು ನೀರು ಥರ ಆಗಿತ್ತು. ಹಾಗಾಗಿ ಹೀಗೆ ಮಾಡಬೇಕು. ಇದು ಸಪ್ರೇಟಾಗಿ ಮಾಡ್ಕೊಂಡ್ರೆ ಮಾತ್ರ ಇದು ಫಿಲ್ಟರ್ ಕಾಫಿ ಆಕೇತಿ, ಇಲ್ಲಾಂದ್ರೆ ಮೊಸರು ನೀರು ಆಕೇತಿ. ಓಕೆ, ಇದು ರೆಡಿ ಆಯ್ತು. ಈಗ ನೋಡಿರಿ, ಫಸ್ಟ್ ಹಾಲು ಹಾಕಿದ್ವಲ್ಲ, ಅದಕ್ಕೆ ನಾವು ಮಾಡಿಟ್ಕೊಂಡಿರುವಂಥ ಈ ಡಿಕಾಷನ್ ಅದರಲ್ಲಿ ಹಾಕೋಬೇಕು. ಅದರಲ್ಲೇ ಇಡು, ಅದರಲ್ಲೇ ಇಡು.
ಅಯ್ಯೋ
ಈಗ ಇದನ್ನು ಸ್ವಲ್ಪ ಹೀಗೆ ಮಾಡಿಕೊಡ್ರಿ. ಆ ಗ್ಲಾಸಿಂದ ಈ ಗ್ಲಾಸಿಗೆ, ಈ ಗ್ಲಾಸಿಂದ ಆ ಗ್ಲಾಸಿಗೆ. ಹೆಂಗೆ ಕಲರ್ ಬಂದಿದೆ ನೋಡ್ರಿ ಕಾಫಿದು.
ಮಾಡಿ ಮಾಡಿ ಓಸು ಇಡಲೆ, ಓಸು ಬಿದ್ದು ನೋಡು ತಳಗ.
ಲಾಭನ ಹಾಕೋಕ್ಕೂ ಬರಲ್ಲ ಅಂದ್ರೆ ಏನು ಮಾಡಲಿ ನಾ?
ಏಸನಿ ಬಿದ್ದು ನೋಡು.
ನೋಡ್ರಿ, ವಾ, ಏನು ಕಾಫಿ ಅಂತೀರ.
ಏ ಇಡಲೆ.
ಇಡ್ತೀನಿ ಇರು, ಫಸ್ಟ್ ಇದು ರೆಡಿ ಮಾಡ್ಕೋತೀನಿ. ನೋಡ್ರಿ, ಕಾಫಿ ರೆಡಿ. ಬರ್ರಿ ಕುಡಿಯೋಣ. ಇದನ್ನು ಕುಡಿದು ಮುಂದಿನ ಕಾರ್ಯ ಕೆಲಸಗಳು ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ಓಕೆ, ಮತ್ತೆ ಸಿಗ್ತೀನಂತ. ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಟೇಸ್ಟ್ ಇವಾಗ ಸಖತ್ತಾಗೈತಿ. ನಿನ್ನೆ ಸಾಯಂಕಾಲಪ್ಪ ಇದಕ್ಕೆ ಕಾಫಿ ಅಂತಾರೆ. ಸೇಮ್ ಹೋಟೆಲ್ದಾಗ ನಿಮ್ಗೆ ಹೆಂಗೆ ಸಿಗ್ತೈತಿ ಹಾಗೆ. ನೋಡ್ರಿ, ಜಳಕ ಜಾಪತ್ರೆ ಎಲ್ಲ ಮುಗೀತು. ನಾಷ್ಟ ಏನು ಮಾಡ್ಬೇಕಂತ ವಿಚಾರ ಮಾಡತ್ತಿದ್ದೆ. ನಾಷ್ಟ ಯಾಕೋ ಬೇಡ ಅನ್ನಿಸ್ತು. ಏನು ತಿನ್ನಕತ್ತೇನಂತ ತೋರಿಸ್ತೀನಿ ಬರ್ರಿ. ನೋಡ್ರಿ, ಇದು ಏನಪ್ಪ ಅಂದ್ರೆ ಹಾಲು, ಕೆನೆ, ಸಕ್ಕರೆ, ಬಾಳೆಹಣ್ಣು ಎಲ್ಲ ಮಿಕ್ಸ್ ಮಾಡಿ ಈ ಥರ ಒಡೆದೋಗಿರೋ ಹಾಲಿನ ಥರ ಮಾಡಿಬಿಟ್ಟು ತಿನ್ನಕತ್ತೀನಿ. ಭಾರಿ ಎನರ್ಜಿ ಇದು. ಮಕ್ಳಿಗೆ ಕೊಡಬೇಕು ಆದ್ರೆ ಮಕ್ಳು ಏನು ಮಾಡಲ್ಲ, ತಿನ್ನೋದೇ ಇಲ್ಲ. ಕೆಲವೊಂದು ಮಕ್ಕಳೆಲ್ಲ ನಮ್ಮ ಭಾಗ್ಯನ ಥರ ಮಕ್ಕಳಿದ್ರೆ ತಿನ್ನೋದಿಲ್ಲ. ನಮ್ಮ ಭಾಗ್ಯನೂ ಈ ಥರ ಮಾಡಿಕೊಟ್ರೆ ಖಂಡಿತ ತಿನ್ನಲ್ಲ. ಈ ಥರ ಮಾಡ್ಕೊಂಡು ತಿನ್ನೋಕ್ಕಂತೂ ನನಗೆ ಭಾಳ ಇಷ್ಟ. ಇದ್ರೊಳಗೆ ಮತ್ತು ಹಸಿ ಖರ್ಜೂರ ಬರ್ತಾವಲ್ರಿ ಮೆತ್ತಗೆ, ಅದನ್ನು ಕಟ್ ಮಾಡಿ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ಭಾರಿ ಬೆಸ್ಟ್ ಇರ್ತೈತಿ. ಇನ್ನು ಬೆಳೆಯೋ ಮಕ್ಳಿಗೆ ಏನು ಕೊಡಬೇಕಪ್ಪ ಅಂತಂದ್ರೆ ತುಪ್ಪ ಮತ್ತು ಖರ್ಜೂರ ನೆನೆಸಿಟ್ಟು ಕೊಟ್ಟರೆ ಭಾರಿ ಸೂಪರಾಗಿರ್ತೈತಿ. ನಾವು ಸಣ್ಣವರಿದ್ದಾಗ ಸಿಕ್ಕಾಪಟ್ಟೆ ಇದನ್ನೇ ತಿಂದು ಬೆಳೆದಿರೋದು, ಅದಕ್ಕೆ ಇಷ್ಟು ತಾಕತ್ತೈತಿ, ಮೈಯಾಗ ಅಷ್ಟೊಂದು ರಕ್ತ ಐತಿ. 3 ವರ್ಷಗಟ್ಟಲೆ ಹೋದ್ರೂ ಇನ್ನೂ ಬದುಕೀನಿ ಅಂದ್ರೆ ನಾನು ನಮ್ಮವ್ವ ತಿನ್ನಿಸಿರೋ ಆಹಾರನೇ ತುಂಬ ಮುಖ್ಯ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಷ್ಟು ಗಟ್ಟಿಯಾಗಿದ್ದೀನಿ ಅಂದ್ರೆ ಅವರು ತಿನ್ನಿಸಿರೋ ಊಟ ನನಗೆ ಭಾರಿ ಊಟಗಳು ಅಂದ್ರೆ ಒಟ್ಟು ಶಕ್ತಿ ಅಂತ ಬರುವಂಥ ಊಟ.
ನಾವು ತಿಂದಿರೋ ಊಟಗಳನ್ನ ಏನೇನಪ್ಪ ಅಂತ ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಊಟ ತಿಂದೀವಿ. ಆದ್ರೆ ಅಂಥದ್ದು ಇಂಥದ್ದು ಪಲ್ಯ, ಚಪಾತಿ ಈ ಥರದ್ದೆಲ್ಲ ಇಲ್ಲ. ನಾವೇನು ತಿಂದ್ರು ಬರೀ ಹಾಲ, ರೊಟ್ಟಿ, ತುಪ್ಪ, ರೊಟ್ಟಿ, ತುಪ್ಪ ಮತ್ತು ಹುಗ್ಗಿ, ಆ ಥರ ಏನು ಸಜ್ಜಕ, ಚಿಕ್ಕೋಲಿ, ಆಮೇಲೆ ಕೊಬ್ಬರಿ ಕಡುಬು, ಈ ಥರದ್ರಲ್ಲಿ ತುಂಬಾ ಶಕ್ತಿ ಇರ್ತೈತಿ. ಅಂಥವನ್ನ ಮಕ್ಕಳಿಗೆ ಊಟ ಮಾಡಿಸ್ಬೇಕು. ನಮ್ಮ ಮನ್ಯಾಗೂ ಮಕ್ಳು ಅದಾವ್ರಿ, ಒಬ್ರು ತಿಂದ್ರೆ ಒಬ್ರು ತಿನ್ನಲ್ಲ. ಈಗಿನ ಮಕ್ಳು ಹಂಗದಾವ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಎಲ್ಲರ ಪಾಲಿಂದು ನಾನೇ ಇವಾಗ ತಿಂದ್ಬಿಡ್ತೀನಿ. ಇದೇ ನಮ್ಮ ಬೆಳಗಿನ ನಾಷ್ಟ ಇವತ್ತು. ಇದೇನಪ್ಪ ಅಂದ್ರೆ ದೇಹಕ್ಕೂ ತಂಪು, ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು. ಖಾಲಿ ಹೊಟ್ಟೆಗೆ ತಿನ್ನಬೇಕಿದು. ಆಮೇಲೆ ಏನಪ್ಪ ಅಂದ್ರೆ ಏನು ಹೇಳಕ್ಕೆ ಬಂದೆ, ತುಂಬ ಸಣ್ಣ ಇರೋ ಮಕ್ಕಳಿಗೆ ತಿಂತಾರ ಅಂತ ಅಂದ್ರೆ ಇದು ಡೈಲಿ ಮಾಡಿಕೊಡ್ರಿ, ಸ್ವಲ್ಪ ಆದರೂ ಮೈ ಬರ್ತೈತಿ. ಡೈಲಿ ತಿಂದ್ರೆ ಕೆನಿ ಪನಿ ಎಲ್ಲ ಅವ್ರು ತಿನ್ನಲ್ಲ. ಈ ಥರ ಹಾಕಿ ತಿಂದ್ರೆ ನಮಗೆ ರೂಢಿ ಐತಿ, ನಾವು ತಿಂತೀವಿ. ಹೀಗೆಲ್ಲ ಗದ್ಗಲ್ಸ್ಕೊಟ್ರೆ ಯಾರು ತಿಂತಾರೆ? ಹೋಗೋಯವ್ವ ಎಲ್ಲಿ ಮೊಸ್ರು ನೀರು ಎತ್ಕೊಂಬಂದು ಅಂತಾರು. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಕೆನಿ ತಿಂತಾರಂದ್ರೆ ಮಿಕ್ಸ್ ಮಾಡಿಕೊಡ್ರಿ. ತಿನ್ನಲ್ಲಪ್ಪ ಅಂತಂದ್ರೆ ಬರೀ ಹಾಲು ಸಕ್ಕರೆ, ಸಕ್ಕರೆ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ಬರೀ ಹಾಲು ಬಾಳೆಕಾಯಿ ಎರಡು ಮಿಕ್ಸ್ ಮಾಡಿ ಕೊಡ್ರಿ ಡೈಲಿ. ತುಂಬ ಸಣ್ಣ ಆದಾರ ಸ್ವಲ್ಪ ದಪ್ಪ ಮಾಡಬೇಕು ಅನ್ನೋರು ಏನು ಹೊರಗಿಂದ ಏನು ಅಂಗಡಿಗಳೆಲ್ಲ ಸಿಗ್ತಾವಲ್ಲ ಅದೆಲ್ಲ ತೊಗೊಂಬಂದು ತಿನ್ಸಾಕ ಹೋಗ್ಬೇಡ್ರಿ. ಅದು ಪೌಡ್ರು ಈ ಪೌಡ್ರು ಅಂಥದ್ದೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಮನೆಯಲ್ಲೇ ನಮಗೆ ಸಾಕನ್ನಷ್ಟೈತಿ ಮೈ ದಪ್ಪ ಮಾಡಕ್ಕೆ. ಮಕ್ಕಳಿಗೆ ತುಂಬ ಸಣ್ಣ ಇರ್ತಾರೆ, ನಮ್ಮ ಭಾಗ್ಯನ ಥರ ಇರೋರು, ಅಂಥವ್ರಿಗೆಲ್ಲ ಮಾಡಿರಿ. ದಪ್ಪ ಆದ್ರೆ ಚೆನ್ನಾಗಿ ಕಾಣ್ತಾರೆ ಅನ್ನೋರು ತಿನ್ನಿಸ್ಬೋದು. ಏನಿಲ್ಲ ಅಂದ್ರೆ ಒಂದು ತಿಂಗಳು ತಿಂದ್ರೆ ಸಾಕ್ರಿ, ಆಟೋಮೆಟಿಕ್ ಮನುಷ್ಯ ಸ್ವಲ್ಪ ಆದರೂ ದಪ್ಪ ಆಕೈತಿ, ಭಾಳ ಆಗಲ್ಲ. ಆಟೋಮೆಟಿಕ್ ನಾನು ಒಮ್ಮೆ ಊದ್ಕೊಳ್ಳಲ್ಲ, ಮೀಡಿಯಮ್ಮು. ನಾನು ಮುಂಚೆ ಎಷ್ಟು ಸಣ್ಣ ಇದ್ನಂದ್ರೆ ಸುಂಟ್ರಗಳೇ ಬಂದ್ರೆ ಹಾರಿ ಹೋಗ್ತಿದ್ದೆ, ಅಷ್ಟು ಸಣ್ಣ ಇದ್ದೆ. ಈಗ ಕರೆ ಮೈ ಕೋಣ ಆಗೇನಿ. ಯಾಕಪ್ಪ ಅಂದ್ರೆ ಹಿಂಗೆಲ್ಲ ತಿಂದ್ಬಿಟ್ಟು. ನಾನೇನು ಅದನ್ನು ಡೈಲಿ ಡೈಲಿ ತಿನ್ನಲ್ಲ, ಯಾವಾಗೂ ನೆನಪಾದಾಗ ಒಂದು ಸತಿ ತಿಂತೀನಿ.
ತಿಂದಿರೋದು ಜಾಸ್ತಿ ಆದಮೇಲೆ ಏನು ಮಾಡಬೇಕಂತ ತಲೆ ಕೆಡಿಸ್ತೈತೆ ನೋಡ್ರಿ.
ಡೈಲಿ ಡೈಲಿ ತಿಂದರೆ ಗ್ಯಾರಂಟಿ ಸಿಂಟ್ಯಾಕ್ಸೇ
ಅದ ನನ್ನ ಕೇಸೀಗ. ಏನಪ್ಪ ಅಂತಂದ್ರೆ ತಿಂದ್ಬಿಟ್ಟೆ ಬಾಳೆಹಣ್ಣು ಅದು ಎಲ್ಲ ಸೇರಿಸಿ ಎನರ್ಜಿ ಜಾಸ್ತಿ ಆಯಿತು.
ಖರೇನೇ.
ಅದನ್ನು ಖಾಲಿ ಮಾಡ್ಕೊಳಕ್ಕೆ ಮತ್ತು ಹಂಗೆ ತಿಂದಿರೋದು ಜೀರ್ಣ ಮಾಡ್ಕೊಳಕ್ಕೆ ಅಂತೇಳ್ಬಿಟ್ಟು ಜೋಳದ ರೊಟ್ಟಿನ ಮಾಡತ್ತೀನಿ. ಜೋಳದ ರೊಟ್ಟಿ ತೆಳ್ಳಗೆ ಮಾಡಾಕತ್ತೀನಿ. ದಿನ ಉಣ್ಣಕ್ಕಾದ್ರೆ ಸ್ವಲ್ಪ ದಪ್ಪ ಮಾಡ್ಕೊತಿದ್ವಿ. ಸ್ವಲ್ಪ ತೆಳ್ಳಗೆ ರೊಟ್ಟಿ ಮಾಡಿ ಇಟ್ಕೊಂಬಿಡೋಣ ಅಂತೇಳಿ ಮಾಡತ್ತೀನಿ. ಆದ್ರೆ ಕಟ್ಟಿಯಾಗಿ ಬೇಯ್ಸಕತ್ತಿಲ್ಲ, ಖಡಕ್ ರೊಟ್ಟಿ ಏನು ಮಾಡ್ಕೊಳತ್ತಿಲ್ಲ. ಅಟ್ಟೆ ಸರಿಯಾಗಿ ಮೀಡಿಯಮ್ ಆಗಿ ರೊಟ್ಟಿನ ಬೇಯಿಸಿ ಇಟ್ಕೊಳತ್ತೀನಿ. ಸ್ವಲ್ಪ ಮಾಡಿದ್ರೆ ಒಂದು 4-5 ದಿವಸ ಆದ್ರೂ ಬರ್ತಾವೆ ರೀ. ಅಂದ್ರೆ ಒಂದು ಟೈಮ್ದಲ್ಲಿ ಆರಾಮಾಗಿ ನಾವು ತಿನ್ಕೊಳಕ್ಕೆ ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನನಗೆ ರೊಟ್ಟಿ ಮಾಡೋದಂದ್ರೆ ಬಹಳ ಇಷ್ಟ. ರೊಟ್ಟಿ ಬಡಿಯಕ್ಕೆ ನಿಂತಂದ್ರೆ ನನ್ನ ಕೈ ಬಿಡೋಕೆ ಇಷ್ಟನೇ ಆಗೋದಿಲ್ಲ. ಹಾಗಾಗಿ ರೊಟ್ಟಿನ ಬಡಿತಾ ಇದ್ರೆ ಬಡಿತಾನೆ ಇರ್ತೀನಿ. ಅದ್ರ ತೆಳ್ಳನ್ ರೊಟ್ಟಿ ಅಂದ್ರೆ ತೀರಾ ಮನ್ಸು ಬರ್ತೈತೆ ನನಗೆ, ಆರಾಮಾಗಿ ಬಡಿತಾ ಇರ್ತೀನಿ. ಒಲೆ ಮೇಲೆ ಇದ್ರೆ ಇನ್ನೂ ಮಜಾ ಬರ್ತೈತೆ ನನಗೆ ರೊಟ್ಟಿ ಮಾಡೋಕ್ಕೆ. ಹಾಗೆ ಜೋಳದ ರೊಟ್ಟಿ ಯಾರಿಗೆಲ್ಲ ಇಷ್ಟ, ಖಡಕ್ ರೊಟ್ಟಿ ಇಷ್ಟ ಅಂತ ಹೇಳ್ರಿ. ಹಾಗೆ ಜೋಳ ರೊಟ್ಟಿ ಮಾಡೋರ್ಗೆ ಯಾರಿಗೆಲ್ಲ ಇಷ್ಟ ತಿಳಿಸ್ರಿ.
ಆನ್ ಮಾಡಿ ಬಂದ್ ಮಾಡು.
ಆಯ್ತು ನೋಡ್ರಿ ರೊಟ್ಟಿ. ಇಷ್ಟೊತ್ತು ಮಾಡಿದೆ, ಇಷ್ಟಕ್ಕೊಂದು ರೊಟ್ಟಿ ತೆಳ್ಳಗೆ ಮಾಡಿಬಿಟ್ಟೆ, ಸ್ವಲ್ಪ ಲೇಟ್ ಆಯಿತು. ಓಕೆ, ರೊಟ್ಟಿ ಆಯಿತು. ಪಲ್ಯ ಏನು ಮಾಡ್ಬೇಕಂತ ಗೊತ್ತಾಗಲಾಗೈತಿ. ಅಯ್ಯೋ, ತಲೆ ಕೆಟ್ಟು ಹೋಗ್ತೈತೆ ಹೋಗ್ರಿ. ದಿನ ಒಂದು ಪಲ್ಯ ಮಾಡು, ರೊಟ್ಟಿ ಮಾಡು. ರೊಟ್ಟಿ ಹೆಂಗೋ ಮಾಡಿಬಿಡ್ಬೋದು, ಈ ಪಲ್ಯ ಮಾಡೋ ತಲೆ ಐತಲ್ಲ, ಸಿಕ್ಕಾಪಟ್ಟೆ ತಲೆ ಕೆಡಿಸ್ತೈತಿ. ಈ ಕಾಳುಗಳಲ್ಲಿ ಏನು ಮಾಡ್ಬೋದು? ಇಷ್ಟ ಇಲ್ಲ. ಮೇಲೆ ಬೇಡ, ಇಲ್ಲಿ ಏನೂ ಇಲ್ಲ, ನೋ. ನೋಡೋಣ್ರಿ ಏನಾಗ್ತದ, ಮಾಡೋಣಂತ. ತಲೆ ಕೆಟ್ಟು ಹೊತ್ತೈತಿ ಪಲ್ಯ ಮಾಡಕ್ಕೆ ನನಗರೇ. ಹೋಗ್ಲಿ, ನಿಮ್ಮ ಮನೆ ಪಲ್ಯ ಮಾಡಿದ್ರೆ ನಂಗೆ ಕೊಟ್ಟು ಕಳಿಸ್ಬಿಡ್ರಿ, ನಾ ಪಲ್ಯ ಮಾಡಲ್ಲ. ರೊಟ್ಟಿ ಮಾಡೋದಂದ್ರೆ ಭಾಳ ಇಷ್ಟ ನನಗೆ. ತೆಳ್ಳನ್ ರೊಟ್ಟಿ ಅದರ ತೀರಾ ಇಷ್ಟ. ಚಂದ ಉರಿ ಹಚ್ಬೇಕು, ಒಬ್ರು ಕೂತು ಬೇಯಿಸ್ಬೇಕು, ಪಟ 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 ಬಡ್ದು ಹಾಕ್ಬಿಡ್ತೀನಿ ನೋಡ್ರಿ ರೊಟ್ಟಿ. ಭಾಳ ಇಷ್ಟ ರೊಟ್ಟಿ ಮಾಡೋಕೆ.
ಇವತ್ತು ನನಗೇನಾಗಿತ್ತಂತ ನನಗೆ ಗೊತ್ತಾಗಲಿಲ್ಲ. ಮುಂಜಾನೆದು ಅಷ್ಟಕ್ಕೊಂದು ರೊಟ್ಟಿ ಮಾಡಿದೆ, ಅಷ್ಟೆಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಮೇಲೆ ಸ್ವಲ್ಪನೇ ಹಾಗೆ ಖಾಲಿ ಕುತ್ಕೊಂಡಿದ್ದೆ.
ಓಕೆ, ರೊಟ್ಟಿ ಮುಚ್ಚಿಡುನು, ಇಟ್ಬಿಟ್ಟು ಬೇರೆ ಕೆಲಸ ಮಾಡೋಣ.
ಮತ್ತೆ ಸಾಯಂಕಾಲ ಯಾಕೋ ಸುಮ್ಮನೆ ಕುಂದ್ರಕ್ಕಾಗಲಿಲ್ಲ, ಪಾರ್ಕಿಗೆ ಹೋಗಿ ಬರೋಣ ಅಂತ ಸುತ್ತಾಕಕ್ಕೆ ಬಂದೆ. ಪಾರ್ಕಿಗೆ ಬಂದ ಮೇಲೆ ನನಗೆ ಅದೇನು ಖುಷಿ ಆಯಿತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯಿತು ಮನಸ್ಸಿಗೆ. ಎಲ್ಲಿದಿಲ್ಲದ ಖುಷಿನ ಇವತ್ತು ನನಗಾಗ್ಬಿಟ್ಟೈತಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗಿಷ್ಟು ಖುಷಿ ನನಗೆ ಈ 3 ವರ್ಷದ ಹಿಂದ್ಗಡೆನೇ ಇತ್ತು, ಇವತ್ತು ಆ ಖುಷಿನೇ ಆಗೈತಿ. ನಿಜಕ್ಕೂ ನನಗೆ ಏನು ಖುಷಿಯಪ್ಪ ಅಂತಂದ್ರೆ ನೀವು ಗೆಸ್ ಮಾಡಿ ತಿಳಿಸಿ ನಾನು ಯಾಕೆ ಇಷ್ಟೊಂದು ಖುಷಿಯಾಗಿದ್ದೀನಿ ಅಂತ. ಮಕ್ಕಳೆಲ್ಲ ಆಟ ಆಡೋದು ನೋಡ್ತಾ ಇರ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಹಾಗೆ ಮತ್ತು ನಾನು ಒಬ್ಬಾಕಿನೇ ಪಾರ್ಕಿಗೆ ಬಂದಿದ್ದೆ. ಸಿದ್ಧಾರ್ಥ ಭಾಗ್ಯ ಇದ್ದಾಗೆಲ್ಲ ಅಷ್ಟು ಜನ ಬರ್ತಿದ್ವಿ, ಅದೊಂದು ಮಿಸ್ ಮಾಡಿಕೊಂಡೆ, ನನಗೆ ಅದೊಂದು ಸ್ವಲ್ಪ ಬೇಜಾರಾಯಿತು. ಅದು ಒಂದು ವಿಷಯ ಬಿಟ್ಟರೆ ನಾನು ಇವತ್ತು ಭಾಳ ಫುಲ್ ಖುಷಿಯಾಗಿದ್ದೀನಿ. ಯಾಕಪ್ಪ ಅಂತ ನೀವು ಕರೆಕ್ಟಾಗಿ ಗೆಸ್ ಮಾಡಿ ತಿಳಿಸ್ಬೋದು. ಓಕೆ, ಇಷ್ಟು ಖುಷಿಯಾಗಿರೋದಂತೂ ನಾನು ನಿಜವಾಗ್ಲೂ ಇವತ್ತು ಈ ನನ್ನ ಖುಷಿನ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಹೆಂಗೆ ಹೇಳ್ಕೊಬೇಕಂತನೂ ಗೊತ್ತಿಲ್ಲ, ತುಂಬಾ ಖುಷಿಯಾಗಿದ್ದೀನಿ. ಓಕೆ, ಈ ವ್ಲಾಗು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್, ಎಲ್ಲರಿಗೂ ನಮಸ್ಕಾರ.